ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಒಂದು ರೆಸಿಪಿ ಮಾಡಿ ತೋರ್ಸದೇನಿ, ಅವಲಕ್ಕಿ ವಡೆ. ಇದನ್ನ ಮಾಡ್ಕೊಳ್ಳೋದು ತುಂಬಾ ಸುಲಭ, ಆದ್ರೆ ತಿನ್ನಾಕ ಅಟ್ಟ tasty ಆಗಿರ್ತೈತಿ. ಹೇಗ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ವಡೆ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಅವಲಕ್ಕಿ ಬೇಕು. ಅವಲಕ್ಕಿ ನಾನು ಮೀಡಿಯಂ ಸೈಜ್ದು ತಗೊಂಡೇನು. ನೀವು ದಪ್ಪ ಅವಲಕ್ಕಿ ಬಿ ತಗೊಂಡ್ ಮಾಡ್ಕೋಬಹುದು. ತೆಳಗಿರ್ತಾವಲ್ಲ ಅವತ್ತನ್ ತಗೊಂಡ್ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ಚಲೋ ಆಗಿ ಬರೋದಿಲ್ಲ ವಡೆ. ಈರುಳ್ಳಿ ಬೇಕು, ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ಕರಿಬೇವು ಸೊಪ್ಪ, ಹಸಿ ಖಾರ ಒಂದ್ ಸ್ವಲ್ಪ, ಕಡ್ಲಿ ಹಿಟ್ಟು ಒಂದ್ ಸ್ವಲ್ಪ, ಜೀರಿಗೆ, ಉಪ್ಪ, ಕರಿಲಿಕ್ಕೆ ಎಣ್ಣೆ. ಮೊದಲು ನಾವು ಅವಲಕ್ಕಿ ತೊಳ್ಕೋಬೇಕು. ಅವಲಕ್ಕಿನ ಎರಡರಿಂದ ಮೂರ್ ಸಲ ಕ್ಲೀನ್ ಆಗಿ ತೊಳ್ಕೊಬೇಕು. ಇದ್ರ ನೀರ್ ತಕ್ಕೋತೇನೆ ನಾನು. ಅವಲಕ್ಕಿನ ಮೂರ್ ಸಲ ತೊಳ್ಕೊಂಡೆ ನಾನು. ಈಗ ಇದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಒಂದ್ ಎರಡ್ ನಿಮಿಷ ಬಿಡ್ಬೇಕು ನಾವ ನೆನ್ಯಾಕ. ಇಲ್ಲಿ ನಾನು ತಿಳು ಅವಲಕ್ಕಿ ತಗೊಂಡೇನು, ಅದಕ್ಕಾಗಿ ಒಂದ್ ಎರಡ ನಿಮಿಷ ಬಿಡಾದೇನು. ನೀವು ದಪ್ಪ ಅವಲಕ್ಕಿ ತಗೊಂಡಿರಿ ಅಂದ್ರ ಒಂದ್ ಐದ್ ಆರ್ ನಿಮಿಷ ಆದ್ರೂ ಬಿ ನೆನ್ಸ್ಕೋಬೇಕು ಅವತ್ನ. ನೆನೆದ್ ಪೂರಾ ಸಾಫ್ಟ್ ಆಗ್ಬೇಕು ಅವಲಕ್ಕಿ. ಅವಲಕ್ಕಿ ನೀರ್ ಹಾಕಿಟ್ಟ ಒಂದ್ ಎರಡ್ ನಿಮಿಷ ಆಯ್ತು. ಈಗ ಇವತ್ತನ್ನ ನಾನು ಬಸ್ಕೋತೇನು. ಬಸ್ಕೊಂಡ ಬಿಡ್ಬೇಕು ಇವತ್ನ ಒಂದ್ ಎರಡ್ ನಿಮಿಷ. ಇವು ಅವಲಕ್ಕಿ ಪೂರಾ ನೀರ್ ಬಸದ ಡ್ರೈ ಆಗ್ಬೇಕು. ಅವಲಕ್ಕಿ ಎಲ್ಲಾ ನೀರ್ ಬಸದ ಡ್ರೈ ಆಗೈತಿ. ಈಗ ಇದನ್ನ ನಾವು ಮಸಾಲೆ ಹಾಕಿ ಕಲ್ಸ್ಕೊನು. ಅವಲಕ್ಕಿನ ಈ ಒಂದ್ ಪಾತ್ರೆದಾಗ ತಕ್ಕೋಬೇಕು. ಇವನ್ನ ನಾವು ಒಂದ್ ಸ್ವಲ್ಪ ಕಲ್ಸ್ಕೋಬೇಕು. ಇದು ಪೂರಾ ಮ್ಯಾಶ್ ಆಗ್ಬೇಕು. ನೀವು ಬೇಕಂದ್ರ ಮಿಕ್ಸಿದಾಗ ಹಾಕಿ ಬಿ ಮಾಡ್ಕೋಬಹುದು. ಆದ್ರ ನಾವ್ ತಿಳು ಅವಲಕ್ಕಿ ತಗೊಂಡ್ ಮಾಡ್ಕೊಳದೇವು. ಇದನ್ನ ನಾವು ಕೈಲೇನ ಮಾಡ್ಕೋಬಹುದು. ಅವಲಕ್ಕಿ ಬಹಳ ತಕ ನೀರ್ ಹಾಕಿ ನೆನ್ಯಾಕ್ ಬಿಡಾಕ್ ಹೋಗ್ಬ್ಯಾಡ್ರಿ. ಬಹಳ ನೆನೆದು ಅಂದ್ರ ಅವ ನೀರ್ ಜಗ್ತಾವು, ಆಗ ಹಿಟ್ಟ ತೆಳು ಆಗ್ತತಿ. ತೆಳು ಆತಂದ್ರೆ ನಾವು ಫ್ರೈ ಮಾಡ್ಕೋಬೇಕಾದ್ರೆ ಎಣ್ಣಿ ಬಾ ಕುಡಿತೈತದ. ಇದ್ ನೋಡ್ರಿ, ಈ ತರ ಆಗೈತಿದ. ಈಗ ಇಲ್ಲಿ ನಾವ್ ಮಸಾಲೆ ಮಿಕ್ಸ್ ಮಾಡ್ಕೋಬೇಕು ಇದ್ರಾಗ. ಇಲ್ಲಿ ನಾನು ಈರುಳ್ಳಿ ಮಿಕ್ಸ್ ಮಾಡ್ಕೋತೇನು. ಒಂದ್ ಸಣ್ಣದ ಈರುಳ್ಳಿ ಕಟ್ ಮಾಡಿ ಹಾಕೊಳದ ನಾನು. ಈರುಳ್ಳಿ ಹಾಕೊಂಡ್ರ ಈರುಳ್ಳಿ ಟೇಸ್ಟ್ ಚಲೋ ಬರ್ತೈತಿ. ಒಂದ್ ಸ್ವಲ್ಪ ನಾ ಇಲ್ಲಿ ಜೀರಿಗೆ ಮಿಕ್ಸ್ ಮಾಡ್ಕೊಳದೇನು. ನೀವು ಬೇಕಂದ್ರೆ ಜೀರಿಗೆ ಪೌಡರ್ ಬಿ ಹಾಕಿ ಮಾಡ್ಕೋಬಹುದು. ರುಚಿಗೆ ಬೇಕಾಗುವಷ್ಟು ಉಪ್ಪ, ಕೊತ್ತಂಬರಿ, ಕರಿಬೇವ. ನಾ ಇಲ್ಲಿ ಹಸಿ ಮೆಣಸಿನ್ಕಾಯಿ ಜಜ್ಜಿ ಹಾಕೊಳದೇನು. ನೀವು ಬೇಕಂದ್ರೆ ಕಟ್ ಮಾಡಿ ಬಿ ಹಾಕೋಬಹುದು. ಇಲ್ಲಾಂದ್ರೆ ಒಂದ್ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಂಡ ಒಂದ್ ಸ್ವಲ್ಪ ಖಾರದ ಪುಡಿ ಬಿ ಹಾಕೋಬಹುದು. ನಿಮ್ಗ್ ಖಾರ ಯಾವ್ದ್ ಬೇಕು ಅದನ್ನ ಹಾಕಿ ಮಾಡ್ಕೋಬಹುದು. ಅದ್ರ ಹಸಿ ಮೆಣಸಿನ್ಕಾಯಿ ಹಾಕಿದ್ರ ಅದ್ರ ಟೇಸ್ಟ್ ಚಲೋ ಬರ್ತೈತಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ನಾವ.
ಈ ವಡೆ ನಾವ ಒಂದ್ ಹತ್ತು ನಿಮಿಷ ಟೈಮ್ದಾಗ ಬಿ ಮಾಡ್ಕೋಬಹುದು. ಯಾರ್ಯಾರ ಗೆಸ್ಟ್ ಅದು ಮನೆಗ್ ಬಂದಿರ್ತಾರಲ್ಲ, ಆಗ ದಿಢೀರಾಗಿ ಮಾಡ್ಕೋಬಹುದು. ಮತ್ತೆ ಎಲ್ಲಾ ಸಾಮಾನು ಮನೆಯಲ್ಲೇ ಇರ್ತಾವು, ಏನು ನಾವ್ ಹೊರಗಡೆಯಿಂದ ತಂದ್ ಮಾಡ್ಕೋಬೇಕಂತ ಇಲ್ಲ. ಈಗ ನಾನು ಒಂದೆರಡು ಸ್ಪೂನ್ ಆಗುವಷ್ಟ ಕಡ್ಲೆ ಹಿಟ್ಟು ಮಿಕ್ಸ್ ಮಾಡ್ಕೋತಾನು. ಇದನ್ನು ಈಗ ಮಿಕ್ಸ್ ಮಾಡ್ಕೋಬೇಕು. ನೀರ್ ಅದು ಏನ್ ಹಾಕೊಳಕ್ ಹೋಗ್ಬ್ಯಾಡ್ರಿ ಇದ್ರಾಗ. ಅವಲಕ್ಕಿನ ನಾವ್ ತೋಸ್ಕೊಂಡಿರ್ತೇವಲ್ಲ, ಅದ್ರಲ್ಲೇನೆ ನೀರ್ ಇರ್ತೈತಿ, ಅದ್ರಲ್ಲೇನೆ ಇದು ಕರೆಕ್ಟ್ ಆಗಿ ಆಗ್ತೈತಿ. ಅವಲಕ್ಕಿ ನೀವು ಭಾಳ ತಕ ನೆನ್ಯಾಕ ಬಿಟ್ಟಿರಂದ್ರ ಅದು ಭಾಳ ನೀರ್ ಹಿಡ್ಕೋತೈತಿ. ಆಗ ನೀವು ಒಂದ್ ಸ್ವಲ್ಪ ಕಡ್ಲಿ ಹಿಟ್ಟು ಹೆಚ್ಚಾಕಿ ಮಾಡ್ಕೋಬಹುದು. ಇದ್ ನೋಡ್ರಿ ಕರೆಕ್ಟ್ ಆಗಿ ಆಗೈತಿ. ಇದೀಗ ಒಂದ್ ಕಪ್ ಅವಲಕ್ಕಿಗೆ ನಾ ಒಂದ್ ಎರಡು ಸ್ಪೂನ್ ಆಗುವಷ್ಟ ಕಡ್ಲಿ ಹಿಟ್ಟು ಹಾಕೊಂಡ್ ನಾನು. ಈಗ ನಾವು ವಡೆ ಮಾಡ್ಕೊಳಕ ಎಷ್ಟ್ ದೊಡ್ಡ ಬೇಕ್ ನೋಡಿ ಉಂಡಿ ಮಾಡ್ಕೊಳ್ಳೋನು. ಈ ತರ ಎಲ್ಲಾನ ಉಳ್ಳಿ ಮಾಡಿ ಇಟ್ಕೊಂಡೆ ನಾನ. ಈಗ ನಾವ ವಡೆ ತಟ್ಕೋಬೇಕು. ವಡೆ ತಟ್ಕೊಳಕ ಕೈಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನೆ ನಾನು. ನೀವು ಬೇಕಂದ್ರ ಬಟರ್ ಪೇಪರ್ ಮ್ಯಾಗ ಬಿ ತಟ್ಕೋಬಹುದು, ಆದ್ರೆ ಇದನ್ನ ಆರಾಮಾಗಿ ಕೈಲೇ ಬಿ ತಟ್ಕೋಬಹುದು. ಇಲ್ಲಿ ನೋಡ್ರಿ, ನೋಡ್ರಿ ಏನ್ ಮಸ್ತಾಗಿ ಆಗದವು. ಈ ತರ ಮಾಡಿ ಇಟ್ಕೋತೇನೆ ಎಲ್ಲ. ಇವತ್ತು ನೀವು ಭಾಳ ದಪ್ಪಾಗಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ಭಾಳ ತಿಳುವು ಮಾಡ್ಕೊಕ್ ಹೋಗ್ಬ್ಯಾಡ್ರಿ, ಮೀಡಿಯಂ ಸೈಜ್ ಮಾಡ್ಕೋರಿ. ಭಾಳ ದಪ್ಪ ಆತಂದ್ರ ಒಳಗಡೆ ಬೇಯುದಿಲ್ಲ. ಎಲ್ಲ ವಡೆನು ಇದೇ ತರ ಮಾಡ್ಕೋತೇನೆ ನಾನು. ನಾನು ಎಲ್ಲಾ ವಡೆನು ರೆಡಿ ಮಾಡಿ ಇಟ್ಕೊಂಡೇನು. ಈಗ ಇವತ್ತನ್ನ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಾಕ ಎಣ್ಣೆ ಕಾಯಕ ಇಟ್ಟಿದ್ದೇನೆ ನಾನು. ಎಣ್ಣೆ ಕಾದೈತಿ. ಈಗ ವಡೆನ ಒಂದೊಂದ್ ಇದ್ರಾಗ ಹಾಕೋಬೇಕು. ಹಾಕ್ಬೇಕಾದ್ರ ನೀವು ಗ್ಯಾಸ್ ಫುಲ್ ಉರಿಯಲ್ಲಿ ಇಡ್ರಿ. ಈಗ ಹಾಕಿ ಒಂದ್ ನಿಮಿಷ ಆತು. ಈಗ ಉರಿ ಸಣ್ಣ ಮಾಡ್ತೇನೆ ನಾನು. ಇನ್ನೊಂದ್ ಸ್ವಲ್ಪ ಬೇಯ್ಲಿ, ಆಮ್ಯಾಗ ಇವತ್ತು ನಾವ ತಿರ್ಸ್ಕೋಬೇಕು. ಈ ವಡೆನ ತುಂಬಾ ಕ್ರಿಸ್ಪಿಯಾಗಿ ಬರ್ತಾವು. ನಾರ್ಮಲಿ ನಾವ ಉದ್ದಿನ ವಡೆ, ಕಡ್ಲೆಬೇಳೆ ವಡೆ ಅದು ಮಾಡ್ಕೋತೇವು. ಈ ತರ ಒಂದ್ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ಈಗ ಇವು ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ತಿರ್ಸ್ತೇನೆ ನಾ ಇವತ್ನ.
ಈಗ ಉರಿ ಸಣ್ಣ ಇಟ್ಟ ಫ್ರೈ ಮಾಡ್ಕೋಬೇಕು ನಾವ. ಈಗ ಇವ ಫ್ರೈ ಆಗಿದಾವು, ತಕ್ಕೋಬೇಕು ಈಗ ಇವತ್ನ. ನೋಡ್ರಿ ಎಷ್ಟ್ ಕ್ರಿಸ್ಪಿ ಆಗಿ ಬಂದಾವು. ಒಮ್ಮೆ ಈ ತರ ಮಾಡಿ ನೋಡಿದ್ರಂದ್ರ ನೀವು ಆಮ್ಯಾಗ ಹೊಳ್ಳಿ ಮಾಡ್ಕೋತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತಾವ ಇವ. ಎಲ್ಲ ವಡೆನು ಇದೇ ತರ ಫ್ರೈ ಮಾಡ್ಕೋತೇನೆ ನಾನು. ನೋಡ್ರಿ ಅವಲಕ್ಕಿ ವಡಿ ಎಷ್ಟ್ ಮಸ್ತ್ ಆಗಿ ಬಂದಾವು, ಕ್ರಿಸ್ಪಿಯಾಗಿ ಅಗ್ದಿ ಮಸ್ತ್ ಆಗಿ ಬಂದಾವು. ನೋಡಿದ್ರಲ್ಲ ಅವಲಕ್ಕಿ ವಡೆ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.